ನಿಂಗಜ್ಜಿ, ನಿಂಗಜ್ಜಿ, ಐದಿಯೇ? ಬಾರೆ ಮಣಿ, ಯಾರು? ಒಲೆ ಮುಂದೆ ಐದ್ನಿ, ಬಾ. ಲಸ್ಮಕ್ಕ, ನಾನು ಯಾರು ಅನ್ಕಂಡಿ. ಏನಮ್ಮ ಲಸ್ಮಕ್ಕ, ಬಾರೆ ಕೂಕ, ರೊಟ್ಟಿ ತಿನ್ಮಂತೆ, ರೊಟ್ಟಿ ಸುಡ್ತಾ ಇದ್ನಿ. ಏ, ಏನು ಬೇಡ ಕಣ್ ನಿಂಗಜ್ಜಿ. ಏ, ನಾನಿನ್ನ ಮಕ ತೊಳ್ಕೊಂಡಿಲ್ಲ, ಏನಿಲ್ಲ. ನಾನು ನೀನು ಯಾರಿಗೂ ಹೋಗ್ತಿ ಕೂಲಿನ ಅಂತ ಕೇಳಕ್ ಬಂದಮ್ಮ. ಏ, ಎಲ್ಗೂ ಹೋಗಲ್ಲ ಕಣೆ ಲಸ್ಮಕ್ಕ, ಈ ಪಾಟಿ ಮಾಡಿ ಬಂದೈತೆ, ಇನ್ಯಾತ್ ಬದುಕೈತೆ, ಇನ್ಯಾತು ಇಲ್ಲ. ಅದಕ್ಕೆ ನಾನು ನಿಟ್ಬಿಡುವಾಗಿದ್ನ, ಅದಕ್ಕೆ ರೊಟ್ಟಿ ಸುಡೋಣ ಅಂತ ಇಕ್ಕಂಡು, ಇನ್ನೇನೆಲ್ಲೂ ಹೋಗಲ್ಲ ಕೂಲಿ ಪಾಲಿನ. ಒಂದಿಟ್ಟು ತಡವಾದ್ರೂ ಮಾಡ್ಕೊಂಡು ಉಂಬನ ಅಂತ ರೊಟ್ಟಿ ಸುಡಕ್ಕೆ ಇಕ್ಕಂಡು. ಎಲ್ಗೂ ಹೋಗಲ್ಲಮ್ಮ, ಯಾವ್ದಾಗ ಇನ್ಯಾತ್ ಮಾಡ್ತೀಯ ಹೇಳು, ಇನ್ಯಾತೈತ್ ಬದುಕು. ರೊಟ್ಟಿನೂ ಸುಟ್ಟೆ ಇದ್ಯಾ? ಯಾತ ಒಲೆ ಮೇಕೆ ಯಾತ ತಪ್ಲೆಗೆ ಇಕ್ಕಿದ್ಯಾ? ಯಾತ್ ಮಾಡಿದ್ಯಾ ರೊಟ್ಟಿಗೆ? ಕೂಕಳೆ ತಾಯಿ, ನಿನ್ ಕಂಡೆ ಮಾತಾಡ್ತೀಯ ಕೂಕ. ಏ, ನಮ್ಗೆ ವಜ್ಗೊಂದು ನಾಲ್ಕು ನಾಲ್ಕು ರೊಟ್ಟಿ ಸುಟ್ಟೆ. ತಿರ್ಗಾ ಅನ್ನ ಬೇಕಲ್ಲ ಮಧ್ಯಾಹ್ನಕ್ಕೆ. ತಿರ್ಗಾ ವಜ್ಜ ಒಂದೊಂದ್ಸತಿ ರೊಟ್ಟಿ ತಿಂದಾದ್ಮೇಲೆ ಒಂದು ಇಡೀ ಅನ್ನ ಇಕ್ಕೊಂತೈತಿ. ಅದಕ್ಕೆ ಅನ್ನಕ್ಕೆ ಇಕ್ಕೈನಿ ಒಂದು ನಾಲ್ಕು ನಾಲ್ಕು ಸುಟ್ಟೆ, ತಲಕ್ ಒಂದು ನಾಲ್ಕು ನಾಲ್ಕು ಸಾಕು. ವಜ್ಜ ಏನು ಸ್ಯಾನೆ ತಿಂಬಲ್ಲ, ವಜ್ಜನ ಒಂದು ಮೂರೇ ತಿಂಬೋದು. ಬಿಸಿ ಬಿಸಿವಾದ್ರೆ ಒಂದು ಮೂರು ತಿಂಬುತ್ತೆ. ಆರಿರೆ ಅವನು ತಿಂಬಲ್ಲ, ನಗ್ಗಲ್ಲ ಅಂತ. ಏ, ನಾವು ಅಜ್ಜ ರೊಟ್ಟಿ ಸುಡು ರೊಟ್ಟಿ ಸುಡು ಅಂತ ಅಂತ ಅದಕ್ಕೆ ಬಿಡತ್ತೆ, ಎಲ್ಲೂ ಕೂಲಿ ಪಾಲಿ ಹೋಗಲ್ಲ ಅಂತ ರೊಟ್ಟಿ ಸುಡಕ್ಕೆ ಇಕ್ಕೊಂಡಮ್ಮ. ಚಟ್ನಿ ಅರ್ಧ ಇದ್ನಿ, ಚಟ್ನಿ ರುಬ್ಬಿ ರೊಟ್ಟಿ ಸುಟ್ಟೈನಿ, ತಿನ್ನು ಒಂದೇ ಒಂದ. ಏ, ಬೇಡ ಕಣಜ್ಜಿ, ನನ್ಗೂ ರೊಟ್ಟಿ ಅಂದ್ರೆ ಇಷ್ಟ. ಏನ್ ಮಾಡ್ತೀನಿ, ಇನ್ನ ಮಕ ತೊಳ್ಕೊಂಡಿಲ್ಲ, ಒಲ್ಲುಜ್ಜಿಲ್ಲ. ಆಮೇಲೆ ತಿರಾನ ಬತ್ನೋಳು, ಆಮೇಲೆ ಒಂದೇ ಒಂದು ತಿಂದು ಹೋಗ್ತೀನಿ. ಇವ ಮಕ ತೊಳ್ಕೊಂಡಿಲ್ಲ ಕಣಜ್ಜಿ, ಸೆನ್ ಮಕ್ತಾಗಿ ಹೆಂಗ್ ತಿಂಬನ? ಏ, ತಿನ್ನತ್ತ, ಏನು ಮಕದ ಮೇಲೆ ಏನು ಎಮ್ಮೆ ಕಟ್ಟಿರಲ್ಲ, ಏನು ಅಲ್ಲೇನು ಯಾತ ಇರುತ್ತ ಮಂಗಾಡ್ಕೆ? ಏನು ಮಕ ತೊಳ್ಕೊಂಬಿದ್ ರೊಟ್ಟಿ ಏನಾಗಲ್ಲ, ತಿನ್ನು. ನಾನು ಯಾಕೆ ಸುಳ್ಳು ಹೇಳ್ಬೇಕಮ್ಮ ತಾಯಿ? ನಾನು ಉಂಡೆ ತಾಯಿ ಮಕ ತೊಳ್ಕೊಂಬ ಎಂದೆಂದನು ಒಂಬತ್ತಿನ ಮುಂಚೆ ಮಕ ತೊಳ್ಕೊಂಬಲ್ಲ. ಏ, ನಂಗೆ ಮಕ ತೊಳ್ಕೊಂಡಿಲ್ಲ ಮಕ ತೊಳ್ಕೊಂಡಿಲ್ಲ ಅಂತೇಳಿ ಮಕ ತೊಳ್ಕೊಂಬದಲ್ಲಿ ಉಂಡ್ರಿ ಇನ್ನೇನಾಗುತ್ತಮ್ಮ? ಏನೊಂದಿನ ಉಂಡ್ರೆ ಏನಾಗಲ್ಲ. ಏ, ನನ್ಗೆ ಆಲೆ ರೂಢಿ ಆಯ್ತು ಕಣಜ್ಜಿ, ಅಲ್ಲಿಗೆ ಮಕ ತೊಳ್ಕೊಂಡು ಉಂಡ್ರೇನೆ, ಇಲ್ಲಾಂದ್ರೆ ಉಂಬಕ್ ಸರ್ ಬರಲ್ಲ. ಬಾ ರಾತ್ರಿ ಎಲ್ಲನ ಬಾಯೊಟ್ಟು ವಾಸನೆ ಬತ್ತಿರುತ್ತೆ. ಒಲ್ಲುಜ್ಜಿರೆ ಸಮಾಧಾನ. ಮಕ ತೊಳ್ಕೊಂಬಿದ್ರೊಟ್ಟೆ ಒಲ್ಲುಜ್ಜಿ ಬಾಯಿ ತೊಳ್ಕೊಂಡು ಉಂಡ್ರೆ ಸಮಾಧಾನ. ಒಲ್ಲುಜ್ಜಿಲ್ಲ ಏನಿಲ್ಲ, ಸೇನ್ ಮಕ್ತಾಗೆ ತಿಂಬಕ್ ಸರ್ ಬರಲ್ಲ ನನ್ಗೇನ ನೀನು. ಏ, ನಾವೇನು ಒಲ್ಲು ಪಲ್ಲು ಉಜ್ಜಕ್ಕೆ ಹೋಗಲ್ಲ ತಾಯಿ. ಉಪ್ಪು ತಗೊಂಡು ಹಿಂಗೆ ಒಂದಿಟ್ಟು ಹಿಂಗೆ ಅಂದ್ಕೊಂತೀವಿ, ಬಾಯಿ ಮುಕ್ಳಿಸ್ಕೊಂಡು ಉಣ್ತೀವಿ ಸುಮ್ಮನೆ. ನಾವೀಗ ಯಾತ ಪೇಸ್ಟು ಪಾಸ್ಟು ಅಂತಾರಲ್ಲ, ಅದ್ರಾಗೆಲ್ಲ ಒಲ್ಲು ಪಲ್ಲು ಉಜ್ಜಕ್ಕೆ ಹೋಗಲ್ಲ ನಾವು. ನೀರು ಪರ್ ಒಯ್ಕೊಂಡಾಗ ಹಿಂಗೆ ಒಂದಿಟ್ಟು ಇಕ್ಕೊಂಡು ಉಜ್ಜುತ್ತೀವಿ ಅಷ್ಟೇನೆ. ದಿನ ಉಪ್ಪನ್ನ ತಿಕ್ಕೊಂಬದೆ ನಾವು. ಉಪ್ಪನಾಗೂ ಇಲ್ಲಾಂದ್ರೆ ಕರ್ಕುಳೆಗೂ ತಿಕ್ಕೊಂತೀವಿ. ಅವ್ರು ಹೆಂಗೆ ರೂಢಿ ಮಾಡಿರ್ತಾರ ಹಂಗೆ. ನಮ್ಗೆ ಆಲೆ ರೂಢಿ ಆಗೈತೆ, ಅಲ್ಲಿ ತಿಕ್ಕೊಂಡು ಮಕ ತೊಳ್ಕೊಂಡು ಉಂಡು ಉಂಬಕ್ ಸರ್ ಬರಲ್ಲ. ಒಳ್ಳೆ ಚೆನ್ನಾಗಿ ಸುಟ್ಟಿದ್ಯಮ್ಮ ರೊಟ್ಟಿ, ಒಟ್ಟಿಟಾಗ್ಲ ತೆಳ್ಳಗಂಗೆ. ಏನು ತಾಸು ಚೆನ್ನಾಗಿ ಸುಟ್ಟಿದ್ದೆ ನಿಂಗಜ್ಜಿ? ನಾನು ರೊಟ್ಟಿ ಸುಡಕ್ಕೆ ಬರಲ್ಲಮ್ಮ, ಕಿತ್ ಕಿತ್ಕೊಂಡೇ ಹೋಗ್ತಾವೆ. ಉಂಕಣೆ ಚೆನ್ನಾಗಿ ಬರ್ತವೆ. ಒಂದಿಷ್ಟು ನೀರು ಕಾಸ್ಕೊಂಡು ಮಿತ್ಕೊಂಡು ಕೇಸಿಟ ಸುಟ್ರೆ ಚೆನ್ನಾಗಿ ಬರ್ತವೆ, ಒಳ್ಳೆ ತೆಳ್ಳಗೆ ಬೋಲ್ ಚೆನ್ನಾಗಿ ಬರ್ತವೆ. ಈಗಿನವ್ರಿಗೆಲ್ಲ ಬರುತ್ತೆ ಹೇಳಿ ಹಿಂಗೆ ರೊಟ್ಟಿ ಸುಡಾಕಿ. ಮೊದಲ್ನಾರು ಸರಿ ಹೆಂಗೆ ಸುಡಾರ್ ತಾಯಿ ಹಂಗೇನೆ. ಈವಿನ್ನ ಯಾತ್ರ ರೊಟ್ಟಿ ತಾಯಿ, ನಮ್ಮ ಅಮ್ಮೆ ಸುಡಾರ ಹಂಗೇನೆ. ಒಂದೊಂದು ಮಣೆ ಅಗ್ಲನೇ ಇರೋವು, ತೆಳ್ಳಗಿರವು ಹಂಗೆ. ಹಂಗೆ ಸುಡಾರ ರೊಟ್ಟಿನ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಹೆಂಗೆ ಸುಡಾರ ಹಂಗೇನೆ. ಇದು ಲಾಸ್ಟ್ನೇದೊಂದಿಟ್ಟು ವಾಡೊಡ್ಕಾದಂಗೆ ಆತು. ಇವೆಲ್ಲನ ಬೋಲ್ ಚೆನ್ನಾಗಿ ಬಂದ್ವು. ಲಾಸ್ಟ್ನೇದು ನೋಡು, ಒಟ್ಟು ಕೊಚ್ಕೊಂಡಿದ್ದೆಲ್ಲನ ತೆಗ್ದ್ನ ಒಟ್ಟು ಒಣಗ್ದಂಗೆ ಆಯಿತು. ಅದಕ್ಕೆ ಒಂದಿಟ್ಟು ಬಿರ್ಪಿಟ್ಟಂಗೆ ಆತಿದು ಲಾಸ್ಟ್ನೇದೊಂದಿಟ್ಟು. ಹೆಂಗ ನೀನು ಈಟ್ರ ಮಟ್ಟಿಗೆ ನಾನು ಸುಡ್ತೀಯಮ್ಮ ಕೈಯಾಗಿ? ನಮ್ಗೆ ಅವು ರೊಟ್ಟಿ ಸುಡಕ್ಕೆ ಬರಲ್ಲ, ಅದಕ್ಕೆ ನಾವು ಸುಡಕ್ಕೆ ಹೋಗಲ್ಲ. ಸುಡಕ್ಕೆ ಹೋದ್ರೆ ರೊಟ್ಟಿ ಕಿತ್ ಕಿತ್ಕೊಂಡೇ ಹೋಗ್ತವೆ. ಒಟ್ಟು ನಮಗೆ ಬರೋದೇ ಇಲ್ಲ.
ಅವನ್ನ ಒಂದೇ ಸಮಕ್ಕೆ ಒಂದು ನಿಗುಕ್ಕೆ ಕೈಯಾಗಿ ಹಿಂಗೆ ಅನ್ಬೇಕು, ಬಡಿಬೇಕು. ಒಂದು ಕಡೆಗೆ ದಬ ದಬ ಬಡಿಯೋದು, ಒಂದೊಂದು ಕಡೆಗೆ ಬಡಿದಂಗಿರೋದು, ಒಂದು ಕಡೆಗೆ ದಪ್ಪಕಾಗುತ್ತೆ, ಒಂದು ಕಡೆಗೆ ಸಣ್ಣಕಾಗುತ್ತೆ. ಒಂದೇ ಸಮಕ್ಕೆ ಹಿಂಗೆ ಒಮ್ತಿದ್ರೆ ಚೆನ್ನಾಗಿ ಬರ್ತವೆ. ನಮಗೆ ಬೋರದೇ ಇಲ್ಲ ಕಣಜ್ಜಿ ಕೈಯಾಗ ಹಿಂಗೆ ಒಂದು ಸುಡಾಕೆ. ನಾವು ದಪ್ಪನಾಗ ಹಿಂಗೆ ಒಟ್ಟು ಗಟ್ಟಿಗೆ ಮಿದ್ಬಿಟ್ಟು ಇದನ್ನ ತಗೊಂಡು ರೊತ್ತುಡಿ ತಗೊಂಡು ಉಜ್ಜುತ್ತೀವಿ. ಹಂಗೆ ಅವು ಚೆನ್ನಾಗಿರಲ್ಲ ಕಣಜ್ಜಿ. ಹಿಂಗೆ ಕೈಯಾಗೆ ತೊಡ್ತವೆ ಚಂದ. ರೊಟ್ಟಿ ಅಂದರೆ ಕೈಯಾಗೆ ಅಗ್ಲಕ್ಕೆ ಚೆನ್ನಾಗೆ ತೊಡ್ತಾವಬೇಕು. ಹಂಗಾದ್ರೆ ರೊಟ್ಟಿ ಅಮ್ಮಂಗಿರ್ತಾವೆ. ನಾವು ಚಪಾತಿ ಇದ್ದಂಗೆ ಉಜ್ಜುತ್ತೀವಿ, ಅವು ಚಪಾತಿ ಇದ್ದಂಗೆ ಇರ್ತಾವೆ. ಚೆನ್ನಾಗಿರಲ್ಲ ತಿಂಬಾಕಿ. ಅದಕ್ಕೆ ನಾನು ಮಾಡೋಕ್ಕೆ ಹೋಗಲ್ಲ ಕಣಜ್ಜಿ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಇಂಥ ಮಾಡಕ್ಕೆ ಬರೋದೇ ಇಲ್ಲ ನನಗೆ. ರಾಗಿ ರೊಟ್ಟಿ ಅಂತೂ ಕಮ್ಮಗೆ ಎಂತ ಚೆನ್ನಾಗಿರ್ತಾವ. ಚೆನ್ನಾಗಿಲ್ದರಿಗೆ ಯಾರಿಗಾನ ಕಾಯಿಲೆ ಬಿದ್ದರಿಗೆ ಮಾಡಿಕೊಟ್ಬಿಟ್ರೆ ಹೆಂಗಿರುತ್ತೆ ಹಂಗೇನೆ ತಿಂಬಕಂಗನೆ ಬಾಯಿ ಕಮ್ಮಗಿರ್ತವೆ ರಾಗಿ ರೊಟ್ಟಿ. ಅದ್ರಕ್ಕೊಂದೆರಡು ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸ್ರುಗಾಯಿ ಅದನ್ನೆಲ್ಲ ಹೆಚ್ಚಾಕಿ ರಾಗಿ ರೊಟ್ಟಿ ಸುಟ್ಟು ಒಂದಿಟ್ಟು ಖಾರ ಚಟ್ನಿ ಮಾಡಬೇಕು. ಬೋಲ್ ಚೆನ್ನಾಗಿರುತ್ತೆ. ಕೆಂಪು ಚಟ್ನಿ ಅಂತಾರಲ್ಲ, ಖಾರ ಚಟ್ನಿ, ಆಗ ಅಂತ ಮಾಡ್ಬಿಡ್ಬೇಕು ರಾಗಿ ರೊಟ್ಟಿಗೆ. ಹೆಂಗಿರುತ್ತೆ ಬಿಡತ್ತ, ಬೋಲ್ ಚೆನ್ನಾಗಿರುತ್ತೆ ತಿಂಬಾಕಿ. ಈಗಲ್ನಾರೆಲ್ಲ ತಾಯಿ ರಾಗಿ ರೊಟ್ಟಿನೂ ಬಗ್ಸಲ್ಲ, ಜೋಳದ ರೊಟ್ಟಿನೂ ಬಗ್ಸಲ್ಲ. ಈಗೆಲ್ಲ ನಾ ಪಲಾವು, ಚಿತ್ರಾನ್ನ, ಉಪ್ಪಿಟ್ಟು ಅಂತಾರೆ. ಮೊದಲ್ನರು ಬರೀ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಇಂಥ ಜೋಳದ ರೊಟ್ಟಿ, ದ್ವಾಸೆ ಇಂಥ ಮಾಡಾರ ಮೊದ್ಲು. ಈಗಲ್ನಾರು ಎಲ್ಲಿ ಇಂಥ ಮಾಡ್ತಾರೆ? ಮಾಡ್ತಾರೆ ಕಣಜ್ಜಿ, ಬೋರಲ್ಲ. ಒಟ್ಟು ಕಿತ್ ಕಿತ್ಕೊಂಡೆ ಹೋಗ್ತಾವಿ ಮಾಡೋಕ್ಕೆಲ್ಲ. ನಾನು ಹಂಗೆ ಯೋಸೊಂದು ದಿನ ಕಾಲ್ಸಿ ಕಾಲ್ಸಿ ಮುಸ್ರೆ ಕದೆ ಒಯ್ದು ಬಂದೀನಿ. ಬೋರಲ್ಲ, ಏನು ಮಾಡ್ತೀಯ? ದ್ವಾಸೆ ಒಯ್ದು ಇನ್ನೊಂದು ದಿವ್ಸ ಕದ್ರಿಕೊಂಡು ಅಕ್ಕಿ ರೊಟ್ಟಿ ಸುಡೋಣ ಅಂತ ಒಂದಿನ ಕಾಯಿಸ್ಕೊಂಡು ಬೋರ್ಲೇ ಇಲ್ಲ. ಏನು ಮಾಡಿರೋನು ಕಿತ್ ಕಿತ್ಕೊಂಡೆ ಹೋಗವು. ಅದಕ್ಕೆ ನಾನು ಕಾದ್ರಿ ದ್ವಾಸೆ ಒಯ್ದು ನೋಡಿ ಅಂದಿ. ಆಮೇಲೆ ರಾಗಿ ರೊಟ್ಟೆಗೆ ಒಂದಿಟ್ಟು ರಾಗಿ ಹಸಿಟ್ಟು ಇಟ್ಕೊಂತೀವಲ್ಲ, ಒಂದಿಟ್ಟು ಉಪ್ಪುನು ಮುದ್ದೆ ಇದ್ರೆ ತೊಂಗ್ಳು ಮುದ್ದೆ ಅದನ್ನ ಮುರಿದಾಕಿ ಕಾಲ್ಸ್ಬಿಟ್ರೆ ಎಂತ ಚೆನ್ನಾಗಿ ಬರ್ತವೆ ರಾಗಿ ರೊಟ್ಟಿ. ಒಂದು ಈಟ್ ಹರ್ಕೊಂಡು ಹೋಗಲ್ಲ, ಹಂಗೆ ಬರ್ತವೆ. ಏ, ಒಟ್ಟು ನಾವು ಬೋರಲ್ಲ ನೋಡು, ಅದಕ್ಕೆ ಸೂಡಕ್ಕೆ ಹೋಗಲ್ಲ. ಸಾವಾಸಾಲ ಒಟ್ಟು ಉದ್ಬನ ಮಾಡೋದು ಯಾಕೆ ಅಂತ ಸೂಡಕ್ಕೆ ಹೋಗಲ್ಲ. ಏ, ಬರುತ್ತೆ. ನೀನು ಒಂದಿನ ಕೆಟ್ಟರೆ ಇನ್ನೊಂದಿನ ಚೆನ್ನಾಗಾಗುತ್ತೆ. ಮೊದಲ್ನರೆಲ್ಲ ಏನು ಯಾರು ಕಲ್ತೆ ಬಂದಿರಲ್ಲ. ಮೊದಲ್ನರೆಲ್ಲ ಹಂಗೇನೆ, ಒಂದಿನ ಕೆಟ್ಟರು ಒಂದಿನ ಚೆನ್ನಾಗಾಗುತ್ತೆ ಅಂತ ಮಾಡಿ ಮಾಡಿ ಹಂಗೇನೆ ಅಭ್ಯಾಸ ಆತು. ಏ, ನಮ್ಮ ಅಮ್ಮ ಸುಡೋದ್ ಕಣೆ ಲಸ್ಮಕ್ಕ ರೊಟ್ಟಿ ಅಂದರೆ ಒಂದು ತಿಂದ್ರೆ ಹೊಟ್ಟೆ ತುಂಬಕಾಯಿತು. ಈ ಮನೆ ಅಗ್ಲನೇ ಇರೋದು ಕಣೆ, ಒಂದು ಚಿಡಿಸ್ತಿರ್ಲಿಲ್ಲ ಬೇಸಕ್ಕೆ. ಅಷ್ಟು ಅಗ್ಲ ರೊಟ್ಟಿ ಸುಡೋದು ನಮ್ಮಮ್ಮ. ಒಂದು ಈಟ್ ಎಲ್ಲೆಲ್ಲ ಹೊರ್ಕೊಂಡು ಹೋಗ್ತಿರ್ಲಿಲ್ಲ, ಏನಿಲ್ಲ. ಹಂಗೆ ಸುಡೋದು, ಹೆಂಗೆ ಬೋಲ್ ಚೆನ್ನಾಗಿ ಸುಡೋದು ನಮ್ಮಮ್ಮ ರೊಟ್ಟಿನ. ಈಗಲೂ ನನಗೆ ನೆನೆಸ್ಕೊಂಡ್ರೆ ರೊಟ್ಟಿನ ತಿಮ್ಮ ನಮ್ಮಂಗೆ ಅವತ್ತು ನಮ್ಮಮ್ಮ ಸುಡವ. ಅಷ್ಟು ಚೆನ್ನಾಗಿರೋ ನಮ್ಮಮ್ಮ ಸುಡೋ ಬಿಡು. ಇವ್ಯಾತ್ರ ರೊಟ್ಟಿ ನಾನು ಸುಡವು ಇಟ್ಟಿಟ್ಟು ಚಂದ್ರಮ್ಮನಂಗಿರ್ತವೆ. ನಮ್ಮ ಅಮ್ಮ ಬೋಲ್ ಚೆನ್ನಾಗಿ ಸುಡೋದು ಬಿಡೆ. ನನಗೆ ಒಪ್ಪಟ ಹಿಂಗೂ ಬರಲ್ವಲ್ಲ, ನೀನು ಹಿಂಗನ ಸುಡ್ತೀಯ, ನನಗೆ ಹಿಂಗೂ ಬರಲ್ಲ. ನಮ್ಮ ಅಮ್ಮನ ಹಂಗೆ, ನಮ್ಮ ಅಮ್ಮನ ಬೋಲ್ ಚೆನ್ನಾಗಿ ಸುಡ್ತಿ. ನಾನು ಊರ್ಗೋದಂಗೆಲ್ಲ ನಮ್ಮ ಅಮ್ಮನ ಅಕ್ಕಿ ರೊಟ್ಟಿ ಸುಡಿಸ್ಕೊಂಡು ಬಜ್ಜಿ ಮಾಡಿಸ್ಕೊಂಡು ತಿನ್ಬೋತೀನಿ. ಅಕ್ಕಿ ರೊಟ್ಟಿ ಹಂಗೆ ಬೈಸ್ಕೊಂಡು ತಿನ್ಬೋತೀನಿ ನಮ್ಮ ಅಮ್ಮನ ತಾಯಿ. ಹ್ಞೂ ಕಾಣೆ, ಅಕ್ಕಿ ರೊಟ್ಟಿಗೆ ಬಜ್ಜಿ ಕಿಸಿರ ಒಂದಿಟ್ಟು ಕೂರ್ವಾಗೆ ಬೋಲ್ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ ಹಸೆ ಬಜ್ಜಿ. ಬದನೆಕಾಯಿ ಒಂದು ನಾಲ್ಕು, ಒಂದು ಎರಡು ಟಮಟೆ ಹಣ್ಣು, ಟಮಟೆ ಹಣ್ಣು ಮುಂದೆ ಮಾಡಿ ಎರಡು ಹಸ್ರುಗಾಯಿ ಹಾಕಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಕುಟ್ಟಾಕಿ, ಹಸಿ ನೀರುಳ್ಳಿ ಹೆಚ್ಚಾಕಿ ಕಿವಿಸ್ಬಿಟ್ರೆ ಒಂದಿಟ್ಟು ಕೂರ್ವಾಗೆ ಎಂಥ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ, ಬೋಲ್ ಚೆನ್ನಾಗಿರುತ್ತೆ ಬಜ್ಜಿ. ನೀನು ಬಜ್ಜಿನ ಕಿವ್ಸನ್ ಮತ್ತೆ ಬದನೆಕಾಯಿ ಇದ್ವೇನ?
ಏ ಇದ್ವಮ್ಮ ಬದ್ನೆಕಾಯಿನ ನಮ್ಮ ಅಜ್ಜ ತಿಂಬಲ್ಲ. ಊಟ ಗ್ಯಾಸ್ಟಿಕ್ಕು ಗ್ಯಾಸ್ಟಿಕ್ ಆಗುತ್ತೆ, ಹೊಟ್ಟೆಲ್ಲ ಉರಿತೈತೆ, ಹೊಟ್ಟೆಲ್ಲ ನೋಯ್ತೈತೆ. ಬದ್ನೆಕಾಯಿ ಜಾಸ್ತಿ ಅಂತ ನಮ್ಮ ಅಜ್ಜ ಬಜ್ಜೆ ತಿಂಬಲ್ಲ. ಅದಕ್ಕೆ ಚಟ್ನಿ ಅರ್ದಿದ್ದೆ. ಅಜ್ಜ ಚಟ್ನಿ ಅಂದ್ರೆ ಬೋಲಿ ಇಷ್ಟ, ಅದಕ್ಕೆ ಚಟ್ನಿ ಅರ್ದಿದ್ದಿ. ನೋಡಮ್ಮ, ಎಲ್ಲ ನಿಮ್ಮದು ದುಡ್ಡಿಲ್ಲದ್ದು ಒಲೆಯಾಗ ಅಡುಗೆ ಮಾಡ್ತೀಯ, ಗ್ಯಾಸು ಉಳಿತೈತಿ. ಇದ್ರಾಗೆ ಗುಣ್ಣ ಖಾರ ರುಬ್ತೀಯ, ಮಿಕ್ಸಿದು ಕರೆಂಟ್ ಉಳಿತೈತಿ, ಮಿಕ್ಸಿ ತರೋ ತಪ್ಪುತ್ತಿ. ಏ ಎಲ್ಲ ದುಡ್ಡು ಉಳಿಸ್ತೀಯಮ್ಮ ನೀನು. ಏ ನಮ್ಗೆ ಯಾಕೆ ವಯಸ್ಸೋದರಿಗೆ ಊಟ ಮಾಡಕ್ಕೆ ಬರಲ್ಲ ಏನಿಲ್ಲ. ಗ್ಯಾಸ್ನಾಗ ಊಟನು ಅದು ನಮಗೆ ಮಿಕ್ಸಿಗೆ ಹಾಕಕ್ಕೂ ಬರಲ್ಲ. ನಮಗೆ ಇದ್ರಾಗೆ ಗುಣ್ಣಾಗೆ ಸರಿ, ಗುಣ್ಣಾಗೆ ರುಬ್ಬೋದು. ಏ ಆ ಚಟ್ನಿ ಚೆನ್ನಾಗಿರಲ್ಲಮ್ಮ, ಮಿಕ್ಸಿಗೆ ಹಾಕಿರೋದು ಬಾಣಿದ್ದಂಗೆ ಇರುತ್ತೆ. ನಮ್ಗೆ ಏನಿದ್ರು ಗುಣ್ಣ ರುಬ್ಬಿರೋ ಚಟ್ನಿ ಆದರೆ ಬೋಲ್ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಹಂಗೆ ಬೆಳಗಿಲ್ ಮಾಡಿದ್ದು ಬೊಯ್ಗಾವತಕ್ಕೆ ಇಕ್ಕೊಂಡು ಉಣ್ಬೋದು ಚಟ್ನಿನ. ಇದು ಮಿಕ್ಸಿಗೆ ಹಾಕಿರೋದು ನೋಡು, ಅವತ್ತು ನಾನು ರುಬ್ಬರ್ ಯಾರೋ ಅಂತ ಇವಳ್ತಾಗೆ ಕವಿತಾ ಮುಂತಾಗ ತಾಂಡಾಗಿ ಹಾಕ್ಸ್ಕೊಂಬಂದೆ. ಬೆಳಗಿಲ್ ಹಾಕ್ಸ್ಕೊಂಬಂದಿಂಗಿ ಆಲೆ 12 ಗಂಟೆ ಒಳತ್ತಿಗೆ ಊಟ ಉಳುಗಾಗೈತಿ. ಗುಣ್ಣ ರುಬ್ಬಿರೋದಾದ್ರೆ ಬೆಳಗಿಲ್ ರುಬ್ಬಿದ್ ಬೊಯ್ಗಾವತಕ್ಕೆ ಇರುತ್ತೆ ಚಟ್ನಿ, ಬೋಲ್ ಚೆನ್ನಾಗಿರುತ್ತೆ. ಏ ಅದ್ರ ಗಣ್ಣಿದ್ದಂಗೆ ಇರುತ್ತಂತ ಐತಿ, ಉಂಬಕ್ಸರ್ ಬರಲ್ಲ. ಹ್ಞೂ ಹೇಳು, ರುಬ್ಬಿರೋದಾದ್ರೆ ಬೋಲ್ ಚೆನ್ನಾಗಿರುತ್ತೆ ಟೇಸ್ಟ್ ಚಟ್ನಿ. ಮಿಕ್ಸಿ ಹಾಕಿರೋದೊಂಥರ ಟೇಸ್ಟು, ರುಬ್ಬಿರೋದೊಂಥರ ಟೇಸ್ಟು. ರುಬ್ಬಿರೋದೇ ಚೆನ್ನಾಗಿರೋದು. ಯಾತಕ್ಕೆ ಆಗ್ಲೇಳು ಗುಣ್ಣ ರುಬ್ಬಿರಿ ಬೋಲ್ ಚೆನ್ನಾಗಿರುತ್ತೆ. ಸಾರಾಗ್ಲೇಳು ಯಾತಕ್ಕೆ ರುಬ್ಕೊಂಡ್ರು ಬೋಲ್ ಚೆನ್ನಾಗಿರುತ್ತೆ ಗುಣ್ಣ ರುಬ್ಬಿರೋದು. ಏ ನಾನು ನೀನೇನ ಇಡ್ಸಲ್ಲ ತಾಯಿ ಆ ಗ್ಯಾಸ್ನ ಮಾಡೋದು ಅಡುಗೆನೂ, ಈ ಮಿಕ್ಸಿಗೆ ಖಾರ ರುಬ್ಬೋದು ಇದು ಇಡ್ಸೋದೇ ಇಲ್ಲ ತಾಯಿ. ನಮ್ಗೇನಿದ್ರು ಒಲೆ ಮಾಡಿರೋ ಅಡುಗೆ ಆಗ್ಬೇಕು, ಗುಣ್ಣ ರುಬ್ಬಿರೋದು ಖಾರ ಆಗ್ಬೇಕು, ಹಂಗಾದ್ರೆ ಬೋಲ್ ಚೆನ್ನಾಗಿರುತ್ತೆ. ಆ ಮಿಕ್ಸಿ ಹಾಕಿರೇ ಇಡ್ಸೋದೇ ಇಲ್ಲ, ರುಚಿನೇ ಇರಲ್ಲ. ಒಂದಿಟ್ಟು ಸಪ್ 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 ಸಪ್ಪಗಿರುತ್ತೆ ಸಾರೆಲ್ಲ, ಉಂಬಕ್ಸರ್ ಬರಲ್ಲ ತಾಯಿ. ಏನು ಮಾಡ್ತೀಯಮ್ಮ, ರಪ್ನ ಆಗುತ್ತೆ ಅಂತ ಮಾಡೋದಷ್ಟೇನಿ. ನಮಗೆ ಒಟ್ಟುನು ಗುಂಡು ಬಂಡೆ ಒಟ್ಟು ತೊಳ್ಕೊಬೇಕು, ಒಟ್ಟು ರುಬ್ಬ ಕಾಲೇನೆ ಎಡೋತದಂಗೆ ಆಗುತ್ತೆ. ಆ ಮಿಕ್ಸಿಗಾದ್ರೆ ಒಂದು ಸಣ್ಣಕ್ಕೆ ಹಿಂಗೆ ಬರ್ರ ಅನ್ನಿಸ್ಬೋದು, ಜಲ್ದಾಗುತ್ತೆ ಅಂತ ಮಾಡೋದಷ್ಟೇನಿ. ಈಗಲ್ನರೆಲ್ಲ ತಾಯಿ ಒಲೆಗೆ ಅಡುಗೆ ಮಾಡೋರಿಲ್ಲ, ಗುಣ್ಣ ಖಾರ ಏರಿಲ್ಲ ಏನಿಲ್ಲ. ಈಗೆಲ್ಲನ ಜಲ್ದ ಆಗ್ಬಿಡ್ಬೇಕು ಎಲ್ಲನೂ ಸಣಕಿ. ಹಂಗೆ ಮಿಕ್ಸಿಗೆ ರಪ್ಪನ ಹಾಕ್ಯಂಬದು, ಅದ್ಯಾತ ಕುಕ್ಕರ್ಗೆ ಇಕ್ತಾರೆ. ಏ ಅದ್ರಾಗಂತೂ ಉಂಬಕ್ ಬರಲ್ಲ ತಾಯಿ. ನಮ್ಮ ಅಮ್ಮನವ್ರಿಗೆ ಒಯ್ದೆ, ನಮ್ಮ ಅಮ್ಮನ ಅನ್ನ ಮಾಡಿತ್ತು, ಉಂಬಾ ಸತ್ ಸೊರ್ ಬರ್ತಿರ್ಲಿಲ್ಲ. ಬೋರಿ ಅದೇ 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 ವಾಸನೆ ಬರೋದು, ಒಂಥರ ಸ್ಯಾನಕ್ಕೆ ಇರಲಿಲ್ಲ ಅನ್ನ, ಗಂಡ್ ಗಂಡ್ ಇದ್ದಂಗಿತ್ತು. ಹೆಂಗ ನಮ್ಮೂರಾಗೆ ನೀನು ಒಬ್ಳೆ ಕಣ್ತಾಯಿ ಒಲೆಗೆ ಅಡುಗೆ ಮಾಡೋದು, ಗುಣ್ಣ ಖಾರ ರುಬ್ಬೋದು ಎಲ್ಲ ನೀಂದು ಹೆಂಗ ದುಡ್ಡು ಉಳಿಸ್ತೀಯ. ನಮ್ಮೂರಾಗ ಎಲ್ಲಾರ ಮನೆಯಾಗೂ ಗ್ಯಾಸು, ಮಿಕ್ಸಿ, ಕುಕ್ಕರ್ ಎಲ್ಲ ಇದಾವೆ. ನಿನ್ನ ಮನೆಯಾಗ ಯಾತು ಇಲ್ಲ, ಎಲ್ಲ ದುಡ್ಡು ಉಳಿಸ್ತೀಯ ಹೆಂಗ ನೀನು? ಏ ಅದೇನು ದೊಡ್ಡದಲ್ಲ, ತೋರ್ಬೋದು. ಅದ್ರ ಕೊಟ್ಟು ನಮ್ಗೆ ಇಡ್ಸಲ್ಲ ಏನಿಲ್ಲ, ಸುಮ್ಮನೆ ತೊಂದಿಕೊಂಡು ಯಾಕೆ ಅಂತ. ಅದು ನೋಡಿರೆ ಗ್ಯಾಸು 1200 300 ಆಯ್ತಂತಿ. ಆಟನ್ ದುಡ್ಡು ಎಲ್ಲಿ ತರಂತಾಯಿ ನಾವು ಇರೋರು? ನಾವು ಅಜ್ಜ ಅಜ್ಜಿಗೆ ಆಟನ್ ದುಡ್ಡು ಕೊಟ್ಟು ಎಲ್ಲಿ ತರಕಾಗುತ್ತಿ ಒಟುನು? ಅದಕ್ಕೆ ಏನು ಬೇಡ ಅಂತ ತಂದಿಲ್ ತಾಯಿ ನಾವು. ಆ ಮಿಕ್ಸಿನೂ ತರಕ್ಕೆ ಅದ್ರ ಖಾರ ರುಬ್ಬಿರೋದು ನಮ್ಗೆ ಉಂಬಕ್ಸರ್ ಬರಲ್ಲ. ಅದಕ್ಕೆ ನ್ಯಾತಕತ್ತ ತಂದಿಕೊಂಡು ಅಂತ ತರಕ್ ಹೋಗಿಲ್ಲ. ಯಾತು ಬೇಡ ನಮ್ಗೆ, ಯಾಕೆ ಸಾಕಿ ಇಟ್ಟೇನೆ ಅಂತ. ಸೌದೆ ಮಸ್ತಾಗಿರ್ತ ಕಣಮ್ನಿ. ನಮ್ಮ ಅಜ್ಜ ಎಡಮಟ್ಟೆ ಅವನು ಮಸ್ತಾ ತಂದಾಕುತ್ತೆ, ಕೂರಂಬಳೆ ಅವನು ಒಲೆ ಚೆನ್ನಾಗಿ ಕುರಿತೈತಿ. ಇನ್ನು ಯಾತಕ್ಕೆ ಅದನ್ನ 1200 ರೂಪಾಯಿ ಕೊಟ್ಟು ತರಕ್ ಹೋಗೋಣ? ಅದಕ್ಕೆ ಇದೆ ಸಾಕು ಅಂತ ಯಾತು ತರಕ್ ಹೋಗಿಲ್ಲ ನಾವು. ನಮ್ಮದು ದುಡ್ದಿರೋ ದುಡ್ಡೆಲ್ಲನ ಬರೀ ಗ್ಯಾಸ್ಗೂ, ಕರೆಂಟ್ ಬಿಲ್ಲು, ನೀರು ಬಿಲ್ಲು, ಅವು ಇವಕ್ಕೆ ಬರೀ ಕಟ್ಟೋದೇ ಆಗುತ್ತೆ. ಮೊಬೈಲ್ ಕರೆನ್ಸಿಗೂ ಅವಕ್ಕೂ ಅರ್ಧ ದುಡ್ಡು ತಿಂಗಳಿಗೆ ಅಲ್ಲೇ ಮುಗಿತೈತಿ. ಹೆಂಗ ನಿಮ್ಮ ಮನೆ ವಾಸಿ ಕಂತಾಯಿ, ನೀವು ಫಿಲ್ಟರ್ ನೀರನ್ನು ಕುಡಿಯಲ್ಲ, ಫಿಲ್ಟರ್ ನೀರಿನ ದುಡ್ಡು ಉಳಿತೈತಿ. ನೀವು ಬರೀ ಮಾಮೂಲಿ ನೀರು ನಲ್ಲೇ ಬರೋವೆ ಕುಡಿತೀರ, ನಿಮ್ಗೆ ಯಾತ್ ನೆಗಡಿ ಕೆಮ್ಮು ಯಾತಾಗಲ್ಲ, ಮುಗ ಅನ್ವಾಗ ಇದ್ದೀರಾ.
ಎಲ್ಲ ದುಡ್ಡು ಉಳಿತೈತಮ್ಮ, ನಿಂಗಜ್ಜಿರ್ದು ಏನು ಖರ್ಚಿಲ್ಲ. ಏ ಅಮ್ಮಣಿ, ನಮ್ಮ ಮನೆಗೆ ಯಾರ್ಯಾರು ದುಡಿಯಾರು? ನಾನು ಒಬ್ಳು ಇನ್ನೇನು ಕೂಲಿ ಹೋಗ್ನಿ, ನಮ್ಮ ಅಜ್ಜಿನೇನೋ ಒಂದು ಎಮ್ಮೆ ಐತೆ, ಅದನ್ನ ಅಡ್ಡಾಡ್ಸ್ಕೊಂಡ್ ಬರುತ್ತೆ. ಇನ್ನು ಯಾರ್ಯಾರು ದುಡಿಯಾರು? ನಿಮ್ಮ ಮನೆಗಂತೂ ಎಲ್ಲಾರು ದುಡಿತೀರಾ, ಅದಕ್ಕೆ ಸ್ಯಾನೆ ಖರ್ಚಿರುತ್ತೆ. ನಮ್ಮ ಮನೆಗೆ ದುಡಿಯಾರು ಇಲ್ಲ, ಖರ್ಚು ಮಾಡೋರು ಇಲ್ಲ. ನಮ್ಗೆ ಯಾತಕ್ಕೆ ಫೋನು ಪಾನು? ನಾವಿನ್ನೇನು ಯಾರಿಗೂ ಮಾಡಂಗಿಲ್ಲ, ಏನಿಲ್ಲ. ಮಾಡಿದ್ರೆ ಕವಿತಮ್ಮರ್ಗೆ ಮಾಡ್ತಾಳೆ ನಮ್ಮ ಅಮ್ಮಣ್ಣಿ, ತೊಂದು ಕೊಡ್ತಾರೆ, ಒಂದು ಕ್ಷಣ ಮಾತಾಡ್ತೀವಿ. ಒಂದು ಕ್ಷಣ ಮಾತಾಡೋ ಸಂಪತ್ತಿಗೆ ಇನ್ಯಾತಕ್ಕೆ ನಮಗೆ? ಅದಕ್ಕೆ ಬೇರೆ ದುಡ್ಡು ಹಾಕಿಸ್ಬೇಕಂತೆ, ಅದಕ್ಕೆಲ್ಲ ಎಲ್ಲಿ ತರಕೋ ಒಂದು ದುಡ್ಡು. ನಮಗೆ ಫಿಲ್ಟರ್ ನೀರು ಕುಡಿಯೋಕ್ಕಾಗಲ್ಲ ನಮ್ಮ ತಾಯಿ. ಕುಡ್ದೆ ಅಂದ್ರೆ ತಲೆನೋವು ಇಕ್ಕೆಂಬುದು, ನೆಗಡಿ ಆಗೋದು. ನಮಗೆ ಫಿಲ್ಟರ್ ನೀರು ಕುಡಿದ್ರೆ ಆಗಲ್ಲ. ನಮ್ಗೇನಿದ್ರು ಈ ನಲ್ಲಿಗಳ ನೀರು ಕುಡಿದ್ರೆ ನಮ್ಮ ತಾಯಿ, ನಮಗೆ ಫಿಲ್ಟರ್ ನೀರು ಅಂದ್ರೆ ಆಗಲ್ಲ. ಏ, ಯಾವಾಗಿಂದ ಸುಮ್ಮ ಕೂಕಂಡೆ ಮಾತಾಡ್ತೀಯ? ತಿನ್ನಿ ಅಮ್ಮನಿ, ಇಡಕ್ಕೆ ಎರಡು ರೊಟ್ಟಿ ತಿನ್ಬೋದಾಯ್ತು, ತಿನ್ನಿ ಎರಡು ಎರಡ. ಏ ಬೇಡ ಸುಮ್ಕಿರು, ಮಂತಕ್ಕೋಗಿ ಹಲ್ಲುಜ್ಕೊಂಡು ಮಕ ತೊಳ್ಕೊಂಡು ಬೋತ್ನಿ ಸುಮ್ಕಿರು. ಒಂದೆರಡ ಇಸ್ಕೊಂಡು ಹೋಗ್ನ ಆಮೇಲೆ ತಿರ ಬಂದು. ಏನು ಬೇಡ, ಮಕ ತೊಳ್ಕೊಂಡಿಲ್ಲ ಯಾತಕತ್ತ. ಆ ಮಕ ತೊಳ್ಕೊಂಡಿಲ್ಲ ಅಂತ ಏನು ನಾಟಕ ಮಾಡ್ತೀಯ? ಇಲ್ಲೇ ಹೋಗಿ ತೊಳ್ಕ, ಬಸ್ಲಾಗ ಇದ ನೀರು. ಏನು ಹಂಗೇನೆ ಒಬ್ಬೊಬ್ಬ ಈಗ್ಲಾರು ಮುದುಕ್ರ ಕೈ ಮಾಡಿರೋದು ತಿಂಬಲ್ಲಮ್ಮೋ ಒಬ್ಬೊಬ್ರು ಬೋಲ್ಸಿಕ್ಳ, ಮುದುಕ್ರು ಹೆಂಗೆ ಮಾಡ್ತಾರೋ ಏನೋ ಅಂತ. ತಿನ್ನೆ ತಾಯಿ, ನಾವು ಸೆನಕೆ ಮಾಡ್ತೀವಿ. ಏ ಹಂಗೇನಿಲ್ಲ ಕಣ್ಣಿಂಗಜ್ಜಿ, ಮಂತಕ್ ಹೋಗಿ ಹಲ್ಲುಜ್ ಮಕ ತೊಳ್ಕೊಂಡು ಬಂದು ತಿಂದೆ ಹೋಗ್ನಿ ಸುಮ್ಕಿರು. ನಾವೇನ ಅಂಥವೆಲ್ಲ ಸಿಕ್ಲ ಮಾಡಲ್ಲಮ್ಮ, ಯಾತನ ತುಂಬ್ತೀವಿ ನಾವೇನು ಹಂಗಲ್ಲ. ಮೊದಲ್ನಾರ ಕೈ ಅಡ್ಗೆನೇ ಇಷ್ಟ ಕಣ್ಣಿಂಗಜ್ಜಿ ನನಗೆ. ಈಗಿನಾರು ನಿಮ್ಮಂಗೆಲ್ಲ ಮಾಡ್ತಾರೆ? ಈಗಿನ ಅಡುಗೆಯಲ್ಲಿ ಮೊದಲರ ಕೈ, ಹಳೆ ಕೈ ಅಡುಗೆನೇ ಚಂದ. ಬತ್ನಿ ಸುಮ್ಕಿರು, ಹೋಗಿ ಮಕ ತೊಳ್ಕೊಂಡು ಮಂತಕ್ ಬಂದೇ ಬತ್ನಿ, ಬೈಕೆ ಬೇಡ ಸುಮ್ಕಿರು. ಹೋಗೆ ತಾಯಿ, ತೊಳ್ಕೊಂಡ್ ಬಾ. ಏನ್ ಹಂಗೇನೆ, ಹೋಗಿ ತೊಳ್ಕೊ ಬರೋಗು, ತಿನ್ಮಂತಿ. ತೊಳ್ಕೊಂಡ್ ಬತ್ತೀನಿ ಕಣಜ್ಜಿ, ಬೈಕೆ ಬೇಡ ಸುಮ್ಕಿರು, ಬಂದೇ ಬತ್ತೀನಿ, ಹೋಗ್ತೀನಿ ತೊಳ್ಕೊಂಡ್ ಬತ್ತೀನಿ ಹೋಗಿ. ಅಮ್ಮನಿ ಬಾರೆ, ಬೋರ್ದಂಗಿದ್ಯಾ, ಆಮೇಲೆ ಚಂದಕ್ ಬೈಕ್ಯಂತ ನೋಡು. ಹೆಚ್ಚಾಗೈದಾವೆ, ಎರಡು ಎರಡು ಹೆಚ್ಚ ಸುಟ ಇದ್ನಿ, ಬಾ ತಿರ್ಗಾ ಸುಮ್ಕಾಗ್ಬೇಡ. ಏ ಬತ್ತಿ ಸುಮ್ಕಿರು, ಬತ್ನಿ ಅಂದ್ಮೇಲೆ ಬತ್ತೀನಿ, ಬರ್ಲಿಲ್ಲ ಅಂತ ಮಾತಾಡ್ಮಂತಿ. ಹೋಗಿ ಮಕ ತೊಳ್ಕೊಂಡು ಬತ್ತೀನಿ. ನೋಡಿ ವೀಕ್ಷಕರೇ, ಅಕ್ಕಿ ರೊಟ್ಟಿ ಸುಟ್ಟು ಚಟ್ನಿ ಮಾಡೀನಿ. ನಿಮ್ಗೆ ಯಾರಿಗಾನ ಇಷ್ಟ ಇದ್ದರೆ ಬಂದು ತಿಂದೋಗ್ರಿ. ನಿಮ್ಮ ಹೆಸ್ರನ್ನ ಮತ್ತು ಊರನ್ನ ಕಮೆಂಟ್ ಮಾಡಿ ತಿಳಿಸಿ. ಈಗಿನಾರೆಲ್ಲಿ ರೊಟ್ಟಿ ಸುಡ್ತಾರೆ? ಈಗ ಬರೀ ಚಪಾತಿ, ಪಲಾವು, ಚಿತ್ರಾನ್ನ ಅಂತ ಮಾಡ್ತಿರ್ತಾರೆ. ನಾನು ರೊಟ್ಟಿ ಸುಟ್ಟೆ ಬಲ್ ಚೆನ್ನಾಗಿದ್ದಾವೆ, ಬೇಕಂದ್ರೆ ತಿಂದೋಗ್ರಿ ಬಂದು, ಕಮೆಂಟ್ ಮಾಡಿ ತಿಳಿಸಿ ಬರಂಗಿದ್ರೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Okay, tata, bye bye, see you.